ಹಲೋ, ನಮಸ್ಕಾರ. Welcome back to my YouTube channel. ನೀವು ನೋಡ್ತಿದ್ದೀರಾ Veditha Vlogs. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಏನಿಲ್ಲ, ನಾಳೆ ಪಿತೃಪಕ್ಷ ಹಬ್ಬ ಮಾಡ್ತಾ ಇದ್ದೀವಿ. ಸೊ ಸಿಂಪಲಾಗಿ ನಾವು ಹೇಗೆ ಹಬ್ಬ ಮಾಡ್ತಿದ್ದೀವಿ ಅಂತ ಒಂದು ಚಿಕ್ಕದಾಗಿ ಒಂದು ವ್ಲಾಗ್ ಮಾಡೋಣ. ಸೊ ಫ್ಯಾಮಿಲಿ ಜೊತೆ ಇದ್ದು ಟೈಮ್ ಸ್ಪೆಂಡ್ ಮಾಡೋದೇ ಒಂದು ಮಜಾ. ಎಲ್ಲ ಕ್ಲಿಪ್ಸ್ನೂ ಆ್ಯಡ್ ಮಾಡಿದ್ದೀನಿ, ನೋಡಿ ಎಂಜಾಯ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಲ್ ಚಿಂಟು
ಏಯ್ ಚಿಟ್ಟು, ನಿಜ ಚೆನ್ನಾಗೈತೆ ಕಣ, ಬಾರ.
ಕೆಂಪಿ ಕೋಣನ್ಕೊಂಟೆ ಬಂದಿದ್ದಾರೆ ನೋಡಿ ಗೈಸ್.
ಒಬ್ಬಟ್ಟು ಸಾರಿಗೆ ಹುರ್ಕೊಳಕಿದು ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಗಸಗಸೆ, ಸ್ವಲ್ಪ ಕಡಲೆ, ಒಂಚೂರು ತೆಂಗಿನಕಾಯಿ.
ಇದು ಒಬ್ಬಟ್ಟು ಸಾರು, ಒಬ್ಬಟ್ಟು ಸಾರಿಗೆ ಹುರ್ಕೋತಾ ಇರೋದು ಇದು. ಇದು ಒಬ್ಬಟ್ಟಿಗೆ ಬೆಲ್ಲ, ಈ ಥರ ಬೆಲ್ಲ ದೂರದಿಂದ ಇಡಿ,
ಬೆಲ್ಲ. ಚೆನ್ನಾಗಿರುತ್ತೆ ಜನಿ ಬೆಲ್ಲ.
ಏನೋ ಚೆನ್ನಾಗಿರುತ್ತೆ ಬೆಲ್ಲ.
ಎಸ್ ತೆಗಿಯನಾ ಹೋಲಿ.
ಒಂಚೂರು ಗಲೀಜೆಲ್ಲ ಇರಲ್ಲ ಗೈಸ್, ತುಂಬಾ ಚೆನ್ನಾಗಿರುತ್ತೆ.
ಇದು ಇದು ಚಿಂಟು ಇದ್ದಾಳೆ. ಹೂವಾ ಬಿಸಿ. ಹಾ, ಇದು ಒಬ್ಬಟ್ಟಿಗೆ ಬೇಳೆ ಹಾಕಿರೋದು. ಇದು
ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಜೀರಿಗೆ.
ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಜೀರಿಗೆ ಒಗ್ಗರಣೆ.
ಅಷ್ಟೇ ಅಷ್ಟೇ.
ಇದು ರುಬ್ಬಕ್ಕಲ್ವಾ?
ಅಲ್ಲ, ಇದು ರುಬ್ಬಕ್ಕೆ.
ಇದು ರುಬ್ಬಕ್ಕೆ.
ಧನಿಯಾ ಪುಡಿ ಒಂದೇ ಒಂದು ಸ್ಪೂನ್, ಖಾರದ ಪುಡಿ.
ಧನಿಯಾ ಪುಡಿ 1 ಸ್ಪೂನ್, ಖಾರದ ಪುಡಿ. ಎಷ್ಟು ಸ್ಪೂನ್ ಧನಿಯಾ ಪುಡಿ?
ಧನಿಯಾ ಪುಡಿ 3 ಸ್ಪೂನ್.
3 ಸ್ಪೂನ್ ಧನಿಯಾ ಪುಡಿ, 1 ಸ್ಪೂನ್ ಖಾರದ ಪುಡಿ. ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಗಸಗಸೆ, ಕಡಲೆ,
ನೋಡಿ, ಇದೊಂಚೂರು.
ಒಂಚೂರು ಕಾಯಿ ತುರಿ. ಇಷ್ಟನಾ?
ಅಷ್ಟೇ ಹೇಳು.
ಹಾಂ, ಇದು ಬೇಳೆ ಬೇಯಿಸಿರೋ ನೀರು.
ಬೇಳೆ ನೀರು, ಬೇಳೆ ಕಟ್ಟು ಹಾಕ್ಕೋಬೇಕು ಈ ಥರ.
ಒಬ್ಬಟ್ಟು ಸಾರದು ಖಾರಕ್ಕೆ ಒಂದು ಸೌಟು ಬೇಳೆ ಹಾಕೋರೆ, ಗಟ್ಟಿ ಬರಲಿ ಸಾಂಬಾರು ಅಂತ.
ಬೇಳೆ ಗಟ್ಟಿ ಬರಕ್ಕೆ.
ಅಷ್ಟು ಒಂದು ಬಾಣಲಿ ಮಸಾಲೆಗೆ, ಈ ಬಾಣಲಿಲಿತ್ತು ಮಸಾಲೆ, ಆ ಮಸಾಲೆಗೆ ಬೆಲ್ಲ ಹಾಕಿ ಕುದಿಸ್ತಿದ್ರಲ್ಲ ಆ ಬೇಳೆ, ಬೆಲ್ಲ ಹಾಕಿರೋ ಬೇಳೆ ನೋಡಿ. ಇದು ಸಾಂಬಾರು ಕುದೀತಾ ಇದೆ.
ಸೊಪ್ಪು ನೀರು, ನೀರು ಕಟ್ಟಿ
ಆಗಲೇ ನೀರು ಬಗ್ಸಿದ್ರಲ್ಲ ಬೇಳೆ ಬೇಯಿಸಿದ ನೀರು, ಅದು ಕುದೀತಾ ಇದೆ.
ಒಗ್ಗರಣೆ
ಇದು ರುಬ್ಕೊಂಡಿರೋದು ಖಾರ. ಇದು ಇನ್ನೊಂದು ರೌಂಡ್ ರುಬ್ಬೇಕು, ಸೆಕೆಂಡ್ ಬ್ಯಾಚ್.
ಕಲ್ಸ್ಕೊಂತ ಇದೀವಿ.
ಹುಣಸೆಹಣ್ಣು ರಸ ರಸ ಇದು ಕುದೀತಾ ಇದೆ, ಕುದೀತಾ ಇದೆ, ಕುದೀತಾನೇ ಇದೆ.
ರಸ.
ಇದು ಎಲ್ಲ ಖಾರ ರುಬ್ಕೊಂಡು ರೆಡಿಯಾಗಿದೆ. ಇದನ್ನು ಇದನ್ನು ಒಬ್ಬ ಹುಣಸೆಹಣ್ಣು ಎಲ್ಲನೂ ಇದಕ್ಕೆ ಹಾಕೋದಷ್ಟೇ.
ಮಸಾಲೆ ಅದು ಕಟ್ಟಿದ ಅದು.
ಹುಣಸೆಹಣ್ಣು ರಸ. ಒಂದು, ಎರಡು.
ಎರಡು ಎರಡು ಇಡಿನಾ?
ಹ್ಞೂ.
ಮುಷ್ಟಿ ಬೊಕ್ಸೆ.
ಬೊಕ್ಷೆ. ಕುದ್ರೆ ಟೇಸ್ಟ್ ಚೆನ್ನಾಗಿ.
ಕುದ್ರೆ ಗಟ್ಟಿ ಆಗುತ್ತಲ್ಲ ಅಮ್ಮ ಇದು?
ಹಾಂ, ಗಟ್ಟಿ ಬರುತ್ತೆ.
ಹೇಳು
ಪೂರಿ ಕ್ಯಾಪ್ಸಿಕಮ್ ಗ್ರೇವಿ.
ಹ್ಮ್.
ಆಮೇಲೆ ಒಬ್ಬಟ್ಟು, ಒಬ್ಬಟ್ಟು ಸಾಂಬಾರು. ನನ್ನ ಫೇವ್ರೇಟ್ ಪುಳಿಯೋಗರೆ ಎಲ್ಲರಿಗೂ.
ಪುಳಿಯೋಗರೆ, ಅನ್ನ, ಸಾರು, ಬಜ್ಜಿ.
ಬಜ್ಜಿ.
ಒಂದ್ ಪಲ್ಯ, ವಡೆನೂ.
ಒಂದು ವಡೆ, ಒಂದು ಬೀನ್ಸ್ ಪಲ್ಯ, ಒಂದು ಕಾಳು ಗೊಜ್ಜು, ಒಂದು ಹೆಸರುಕಾಳು ಕೋಸಂಬರಿ, ಹೆಸರು ಬೇಳೆ ಕೋಸಂಬರಿ, ಹಪ್ಪಳ, ಉಪ್ಪಿನಕಾಯಿ, ಮಜ್ಜಿಗೆ, ಅನ್ನ ಸಾಂಬಾರು.
ಕೆಂಪಿ, ಏಯ್ ಕೆಂಪಿ ಕೋಣ ಅನ್ಕುಂಟೆ.
2 ಕೆಜಿ ಬೇಳೆ, 2 ಕೆಜಿ ಬೆಲ್ಲ, ಸಮ ಪ್ರಮಾಣ. ತೆಂಗಿನಕಾಯಿ ಹಾಕ್ತಾ ಇದ್ದೀನಿ.
ಇದು ಒಬ್ಬಟ್ಟು ಹೂರ್ಣಕ್ಕೆ. ಹಿಂಗ್ ತಿರುಗಿಸ್ಬಿಟ್ರೆ ಮುಂದೆ ಕೇಳು.
ಅದೇ ಒಬ್ಬಿಟ್ಟು, ನಮ್ಮೂರ್ ಕಡೆ ಮಾಡೋ ಒಬ್ಬಟ್ಟು.
ಟೂ ಮಚ್ ಆಫ್ ಡಿಸ್ಟರ್ಬೆನ್ಸ್ ಬರ್ತಾ ಇದೆ. ವ್ಲಾಗ್ ಮಾಡಕ್ ಸಪೋರ್ಟ್ ಮಾಡಿದೆ. ಏಯ್!
ಕಾಯಿ ತುರಿ.
ಚಿಪ್ ಚಿಪ್ ತೋರಿಸಿ ನಮಗೆ ಚಿಪ್ಪು.
ದೊಡ್ಡ ಚಿಪ್ಪು ತೋರ್ಸಿ.
ದೊಡ್ಡ ಚಿಪ್ಪು ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಚಿಪ್ಪು.
ನಮ್ಮೂರಲ್ಲಿ ನಾವು ಬೆಳೆದಿರೋ ಕಾಯಿ.
ಕಾಯಿದು. ಹೆಂಗಿದೆ? ಕರೆಕ್ಟಾ ಕರೆಕ್ಟಾ? ಸಾರ್ ಸೌಂಡ್ ಮಾಡಿ ಸಾರ್ ಬುಡಕ್ಕೆ.
ಇದ್ರಲ್ಲೇ ನಾಳೆ ಬಿಡೋದು. ಈ ಮಂಗಳೂರವ್ರು ಈ ಥರದನ್ನೇ
ಹ್ಞೂ ಹೌದು, ಇದೇ ಥರದಲ್ಲಿ ಚೆನ್ನಾಗಿರುತ್ತೆ. ಕರೆಕ್ಟಾ ಕರೆಕ್ಟಾ ಕಣೋ. ಸೊ ಒಬ್ಬಟ್ಟು ಸಾರು, ಬೇಳೆ ಒಬ್ಬಟ್ಟಿಗೆ ಎಲ್ಲ ರೆಡಿ ಆಗಿತ್ತು. ನೈಟ್ ಊಟಕ್ಕೆ ಅಂತ ಅಂದ್ಬಿಟ್ಟು ನಮ್ಮಣ್ಣ ಗೋಬಿ ನೂಡಲ್ಸ್, ಗೋಬಿ ರೈಸ್ ಎಲ್ಲ ತೊಗೊಂಡು ಬಂದಿದ್ದ. ಸೊ ಅದನ್ನೇ ಎಲ್ಲ ಊಟ ತಿಂದ್ಬಿಟ್ಟು ಇಲ್ಲೇ ನಮ್ಮ ಏರಿಯಾ ಕೆಳಗಡೆ ಗಣೇಶ ಕೂರಿಸಿದ್ರು, ಅದನ್ನ ನೋಡೋಣ ಅಂತ ಹೋಗ್ತಾ ಇದ್ದೀವಿ.
ತಿಂದಿದ್ದೆ ಅರ್ಧ, ಅರ್ಧನೂ ಇಲ್ಲ. ಸೊ ಇದೇ ನೋಡಿ ಗಣೇಶ, ತುಂಬಾ ಕ್ಯೂಟ್ ಆಗಿತ್ತು. ನಂಗಂತೂ ತುಂಬಾ ಇಷ್ಟ ಆಯಿತು ಗಣೇಶ. ಆ್ಯಂಡ್ ಈ ಗಣೇಶ ಈ ಏರಿಯಾದಲ್ಲಿ ಕೂರಿಸ್ತಿದ್ದಂತಹ ಇಬ್ಬರು ಅಣ್ಣಂದಿರು, ವೇದಣ್ಣ ಮತ್ತು ಅಶೋಕಣ್ಣ ಅಂತ ಅಂದ್ಬಿಟ್ಟು, ಒಂದು 6-7 ಮಂತ್ಸ್ ಬ್ಯಾಕ್ ಆಕ್ಸಿಡೆಂಟಲ್ಲಿ ಎಕ್ಸ್ಪೈರ್ ಆದರು. ಪಾಪ ಅವ್ರದ್ದು ಏನೂ ತಪ್ಪಿರಲಿಲ್ಲ. ಮೈಸೂರು ಎಕ್ಸ್ಪ್ರೆಸ್ ವೇಯಲ್ಲಿ ಬರುವಾಗ ಆಪೋಸಿಟ್ ರೋಡಲ್ಲಿ ಬರ್ತಿದ್ದಂತಹ ಕಾರ್ ಡಿಕ್ಕಿ ಹೊಡೆದು ಇಬ್ಬರು ಕೂಡ ಆಕ್ಸಿಡೆಂಟಲ್ಲಿ ತೀರೋದ್ರು. ಸೊ ಲೈಫ್ ತುಂಬ ಶಾರ್ಟ್, ಇರೋಷ್ಟು ದಿವಸ ಒಳ್ಳೇದು ಮಾಡೋಣ, ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇರೋಣ ಅಷ್ಟೇ. ಸೊ ಇದು ಹಬ್ಬದ ದಿವಸ ಮಾರ್ನಿಂಗ್ ನಾನು 7 ಗಂಟೆಗೆ ಎದ್ದಿದ್ದೆ ಅವತ್ತು. ಇವಳು ನಮ್ಮ ಕೆಂಪಿ ಕೋಣನ್ ಕುಂಟೆ ಅವ್ರ ಅಮ್ಮ. ಹಾಯ್. ಇವರು ನಿನ್ನೆ ಕಾಯಿ ತುರಿದಿದ್ದಾರೆ, ಇವತ್ತು ಕ್ಯಾರೆಟ್ ತುರಿತಾವ್ರೆ.
ಬರೀ ತುರಿತಾ ಇರೋದೇ ಕೆಲಸ.
ಇಲ್ಲಿ ಎಲ್ಲ ಪೂಜೆಗೆ ರೆಡಿ ಮಾಡ್ತಾ ಇದ್ದೀವಿ. ಇಲ್ಲಿ ನಮ್ಮಮ್ಮ
ತಂದು ಎಸೆಯೋದೇ ಕೆಲಸ.
ಕಾಳುಗೊಜ್ಜು.
ಕಾಳು ಗೊಜ್ಜು ಮಾಡ್ತಾವ್ರೆ.
ಕಾಳು ಗೊಜ್ಜು ಮಾಡೋ recipe ಹೇಳಲ್ವಾ ನಾನು?
ಅಯ್ಯೋ, ಇವತ್ತು ರೆಸಿಪಿಗಳು ಜಾಸ್ತಿ ಇದೆ, ಐಟಮ್ಸ್. ಇದು ಕ್ಯಾಪ್ಸಿಕಮ್ ಗ್ರೇವಿಗೆ. ಏನು ತಿಂತಿದ್ಯಾ?
ಗೋಬಿ ದೋಸೆ.
ಗೋಬಿ ಜೊತೆ ದೋಸೆ. ನೆನ್ನೆ ಗೋಬಿ, ನೆನ್ನೆ ತಂದಿದ್ದ ಗೋಬಿ ಬಿಸಿ ಮಾಡಿಕೊಂಡು.
ಮಸ್ತಾಗೈತೆ. ನಿಮ್ಮದು ಇದೆ ಇದೆ ಇದೆ, ಬಾಯಿ ಬಿಟ್ಕೊಂಡು ನೋಡ್ತಾ.
ತಟ್ಟೆ ಮೇಲೆ ಬಿದ್ಲಲ್ಲ, ಖಾಲಿ ಐತೆ.
ಇದು ನಮ್ಮಪ್ಪ, ಇದು ನಮ್ಮ ತಾತ, ಇದು ನಮ್ಮ ಅಜ್ಜಿ, ಇದು ನಮ್ಮ ಚಾರ್ಲಿ. ಹಣ್ಣುಗಳು, ಸೀತಾಫಲಗಳು, ದ್ರಾಕ್ಷಿ ಹಿಂಗಿಟ್ಬಿಡೋಣ. ಕಾಂತಿ ಸ್ವೀಟ್ಸಿಂದ ಸ್ವೀಟ್ಸ್. ಬಾಯಿ ಹತ್ರ ಬಾ. ಇದು ಒಬ್ಬಟ್ಟು, ಇದು ಕಾಳುಗೊಜ್ಜು, ಬೀನ್ಸ್ ಪಲ್ಯ, ಕೋಸಂಬರಿ, ಕ್ಯಾಪ್ಸಿಕಮ್ ಗ್ರೇವಿ, ಪುಳಿಯೋಗರೆ, ಇನ್ನು ಅನ್ನ ಸಾಂಬಾರು, ಇಡ್ಲಿ, ಪೂರಿ, ಬಜ್ಜಿ, ವಡೆ ಇಡಬೇಕು.
ಪೂರಿ,
ಸಾಕು.
ಎಲ್ಲ ಹಬ್ಬ ಆಗೋಯ್ತು.
ನಿನ್ನೆಲ್ಲ ನಿದ್ದಿರ್ಲಿಲ್ಲ, ಇವತ್ತೆಲ್ಲ ಮನೆ ಕನ್ನಡಿ.
ಸ್ವೀಟ್ ಬಾಕ್ಸ್ ಸ್ಟಾರ್ಟಿಂಗಲ್ಲಿ ಹೆಂಗಿತ್ತು, ಇವಾಗ ಹಿಂಗಿದೆ.
ಉಳ್ದಿರೋದಿಷ್ಟೇ.
ಅಳಿದ ಉಳಿದ ಚಲ್ಟ.
ಹ್ಞೂ.
ಸೊ ಹಬ್ಬ ಎಲ್ಲ ಮುಗೀತು ಗೈಸ್, ಚೆನ್ನಾಗಾಯ್ತು ಹಬ್ಬ ಎಲ್ಲ. ಸೊ ಟೈಮ್ ಆಲ್ರೆಡಿ 10:45 ಆಗಿದೆ. ಎಲ್ಲ ಗುಡಿಸಿ ಬೆಳಗಿ ತೊಳೆದು ಎಲ್ಲ ದಬ್ಬಕ್ಕಿದ್ದಾಯಿತು. ಹಬ್ಬಕ್ಕೆ ಮುಂಚೆನೂ ಮಾಡಬೇಕು, ಹಬ್ಬ ಆದಮೇಲೂ ಕ್ಲೀನ್ ಮಾಡಬೇಕು. ಸೊ ಈ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದೆ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. See you next vlog. Take care, bye bye.